ಎಲ್ರಿಗೂ ನಮಸ್ಕಾರ. ಕವಿತೆಯ ಶೀರ್ಷಿಕೆ ಹಲೋ ಹೇಗಿದ್ದಿ? ಹಲೋ ಹೇಗಿದ್ದಿ? ಮಾಗಿಯ ಕೊರೆವ ಚಳಿ ಮುಗಿದು ಬಿಸಿಲು ಕಣ್ಬಿಟ್ಟು ಕೋರೈಸಿ ಬೇಸಗೆಯ ಧಗೆ ಉರಿಯುವ ಹೊತ್ತಲ್ಲೂ ಒಂದೇ ವೇಗದಲ್ಲಿ ಓಡುತ್ತಲೇ ಇದ್ದವಳ ಕಾಲಿಗೆ ಒಮ್ಮೆಲೆ ಬ್ರೇಕ್ ಹಾಕಿದ ಹಾಗೆ ತಟ್ಟನೆ ನಿಂತು ಕಕ್ಕಾಬಿಕ್ಕಿಯಾದೆ. ಕೊರಳುಬ್ಬಿ ಕಣ್ಣಂಚು ತುಳುಕಿ ಉಗುಳು ನುಂಗುತ್ತಾ ನಡುದಾರಿಯಲ್ಲೇ ತಟಸ್ಥ ನಿಂತಿದ್ದಷ್ಟೇ. ಹಲೋ ಹೇಗಿದ್ದಿ? ನುಡಿದವರಾರು, ಮಿಡಿದವರಾರು? ಬಿಸಿಲಿಗೊರಗಿ ನಿಂತ ಗಿಡ ಮರಗಳು ನಕ್ಕವು. ಸುಡುವ ಸೂರ್ಯನನ್ನು ಒಂದಷ್ಟು ಮೋಡಗಳು ಮರೆಯಾಗಿಸಿದವು. ತಲೆ ಎತ್ತಿ ನೋಡಿದರೆ ನಿರ್ಮಲ ಆಕಾಶ, ಅಕ್ಕಪಕ್ಕ ಗಿಜಿಗುಟ್ಟುವ ಜನಜಂಗುಳಿ ಓಡಾಟ. ಹಲೋ ಹೇಗಿದ್ದಿ? ಮತ್ತದೇ ಶಬ್ದ ರಿಂಗಣಿಸಿ ಸಮೀಪಿಸುತ್ತಿದೆ ಮೆಲ್ಲ ಮೃದುವಾಗಿ. ಹೆಜ್ಜೆ ಮೇಲೊಂದು ಹೆಜ್ಜೆ ಇರಿಸಿ ಬಳಿ ಬಂದು ತಲೆ ನೇವರಿಸಿ ಹಣೆ ಸವರಿ ಅಕ್ಕರೆಯಪ್ಪುಗೆಯಲ್ಲಿ ಸಂತೈಸುತ್ತಿರುವ ಆ ದನಿ ಮತ್ತು ನಾನು ಈ ಕ್ಷಣ ಮುಖಾಮುಖಿ. ಎದೆಯೊಳಗಿನ ದಾವಾನಲವೆಲ್ಲ ಕರಗಿ ಹರಿದು ಹೊಳೆಯಾಗಿ ಬಿಸಿಲ ಮಣ್ಣದಾರಿಯ ಈ ಕೆಲವು ಈಗ ತಂಪು ಗಾಳಿ. ಹಲೋ ಹೇಗಿದ್ದಿ? ಸಿರಿದನಿಯ ಮೋಡಿಗೆ ತೇವಗೊಂಡ ಮಂಜಾದ ಕಣ್ಣಿಗೆ ಕಂಡದ್ದು ಸಾಕ್ಷಾತ್ ಆಕೆ. ಪ್ರಶ್ನೆ ಎದುರಿಗೆ ಉತ್ತರವೋ, ಪ್ರಶ್ನೆಯೊಳಗಿನ ಉತ್ತರವೋ ಎಂಬಂತೆ ಕಣ್ಣೊಳಗೆ ಕಣ್ಣ ನೆಟ್ಟು ಎದುರು ಕೂತು ಅತ್ಯಾಪ್ತ ಮೌನದಲ್ಲಿ ಆಕೆ ದಿಟ್ಟಿಸುತ್ತಿರುವಷ್ಟೂ ಹೊತ್ತು ಇವಳೆದೆ ಹಗೂರವಾಗಿ ಸರಾಗ ಉಸಿರಾಡಿ ಈಕೆ ಇನ್ನೂ ನಿರಾಳ. ದಟ್ಟೈಸಿದ ಕಪ್ಪು ಮೋಡಗಳು ಕರಗಿ ಹನಿದ ತಾಯ ಕರುಣೆಗೆ ಕಾಲ ಕೆಳಗಿನ ನೆಲ ತಂಪಾಗಿ ನಿಂತಿರುವೆ ಹೀಗೆ, ನಿಂತಿರುವೆ ಹೀಗೆ ನಿಮ್ಮೊಂದಿಗೆ ನಿಮ್ಮಲ್ಲೊಬ್ಬಳಾಗಿ. ಹೇಳಿ ಈಗ ಹೇಳಿ ಈಗ. ಆಕೆ ಆಕೆ ಬಹುಶಃ ನಿಮ್ಮಲ್ಲೊಬ್ಬಳಾಗಿರಬಹುದೇ ಅಥವಾ ನನ್ನೊಳಗಿನ ನಾನೇ ಆಗಿರಬಹುದೇ? ಧನ್ಯವಾದಗಳು.